ಐವತ್ತು ವರ್ಷ ಆಗಿದೆ ಸರ್ ಮೇಜ್ಗೆ.
ಹಾಂ, ಆಗಿದೆ.
ಎಂಟೇ ಕಣೋ.
ಎಂಟೇ ಕಣೋ. ಹ್ಮ್.
ನೋಡಿ, ರವಿಚಂದ್ರನ್ ಅವರು ಕೂತಿದ್ದಂಥ ಮೇಜಿದು.
ಐವತ್ತಾಗಿಲ್ಲ, ಅವ್ರು ಬಂದು ಮೂವತ್ತು ಮೂವತ್ತು ನಲ್ವತ್ತು ವರ್ಷ. ಹಾಂ, ಹೌದು, ಹ್ಞೂ ಹ್ಞೂ ಇದೆ
ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಅವ್ರ ಮೇಷ್ಟ್ರ ಕ್ಯಾರೆಕ್ಟರ್ ಏನು ಮಾಡಿದ್ದಾರೆ ಹೆಡ್ ಮಾಸ್ಟ್ರು, ಅವರು ಮುಂದೆ ಕೂತು ಮಾತಾಡಿದಂಥ ಚೇರು ಇದು, ಏನೋ ಮೇಜು ಇನ್ನೂವರೆಗೂ ಇದೆ.
ಇದೆ.
ಇದನ್ನ ಟೇಬಲ್ ಅಂತಾರೆ ನಮ್ಮ ಕಡೆ, ಮೇಜ್ ಅಂತಾರೆ ಕನ್ನಡದಲ್ಲಿ, ಮೇಜು ಮೇಜ್ ಅಂತ ನೋಡಿ.
ಟೇಬಲ್ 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 ಹ್ಞೂ ಇವಾಗಲೂ ಹಂಗೆ ನಾವು ಇಟ್ಕೊಂಡಿದ್ದೀವಿ ಎಲ್ಲಾನು.
ನೋಡಿ, ಈಗಲೂ ಅದೇ ಬಳಪ ಇದೆ, ಸೀಮೆ ಸುಣ್ಣ ಬಳಪ.
ಅವ್ರು ಕೊಟ್ಟಿರೋದು ನಮ್ಮ ಹತ್ರ ಟೇಬಲ್ಗಳು ಇದೆ, ನಮಗೆ ಡೊನೇಟ್ ಮಾಡಿದ್ರು.
ಅವ್ರು ಮಾಡಿದ್ರ
ಹಾಂ, ಎರಡು ಮೂರು ಟೇಬಲ್ಲು ಚೇರ್ಸ್ ಎಲ್ಲ ಡೊನೇಟ್ ಮಾಡಿದ್ರು.
ಅದು ನೋಡ್ಬೋದಾ ಸರ್?
ಹಾಂ, ಇಲ್ಲೇ ನಮ್ಮ ಎಚ್ ಎಮ್ ಕೂತ್ಕೋತಾರಲ್ಲ ಅದೇ ಟೇಬಲ್ಲು ಆ ಅವರೇ ಡೊನೇಟ್ ಮಾಡಿ.
ಹಾಂ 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 ಅದೇನಾ?
ನಾ ಕೂತ್ಕೊಂಡಿದ್ದೀನಲ್ಲ ಅದೊಂದು ಟೇಬಲ್ಲು, ಇನ್ನೊಂದು ಟೇಬಲ್ ಅಲ್ಲಿದೆ.
ಹಾಂ ಹಾಂ ಹಾಂ.
ಆ ಚೇರ್ಗಳೆಲ್ಲ ವೈಟ್ ಚೇರ್ಗಳು ಹೋಗ್ಬಿಡ್ತು ಅವ್ರು ಕೊಟ್ಟು.
ನಿಮ್ಮಂತ ಗುರುದ್ರೋಹಿಗಳನ್ನ ನನ್ನ ಲೈಫ್ನಲ್ಲೇ ಮೀಟ್ ಮಾಡಿಲ್ಲ ಕಣ್ರು. ನೀವ್ ಮೂರ್ ಜನ ಎಂತವ್ರು ಗೊತ್ತಾ? ನಾನ್ ಮಲಗಿರೋವಾಗ ನನ್ ತಲೆ ಮೇಲೆ ಕಲ್ಲು ಹಾಕಕ್ಕೂ ಹೇಸ್ದವ್ರಲ್ಲ ನೀವು.
ಆ ಸಿನಿಮಾದಲ್ಲಿ ಹಳ್ಳಿ ಹೆಂಗಸರೆಲ್ಲ ಬಂದು ನೋಡ್ತಾ ಇರ್ತಾರೆ, ಏನಮ್ಮ ಕೋತಿ ಕುಣಿತಾ ಇದೆಯಾ ಹೋಗ್ರಿ ಅಂತಾರಲ್ಲ, ಇದೇ ಜಾಗನಾ ಸಿಡ್ಕದು?
ಹಾಂ ಹಾಂ, ಇದೆ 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 ಇದೇ ಜಾಗ ಇದೇ ಜಾಗ ಇದೆ ಇದೆ.
ಆ ಲೇಡೀಸ್ ಯಾರು ನಿಮ್ಮೂರರ ಅಥವಾ ಆರ್ಟಿಸ್ಟಾ?
ಇಲ್ಲ, ಬೇ ಆರ್ಟಿಸ್ಟ್ಗಳವರೆಲ್ಲ ಅವರೆಲ್ಲ ಆರ್ಟಿಸ್ಟ್.
ಅವ್ರ ಆರ್ಟಿಸ್ಟ್ಗಳ? ಹಾಂ ಹಾಂ ಹಾಂ, ಸೂಪರ್.
ಇದೇ ಜಾಗ ಇಲ್ಲೇ ಹೋಗಿದೆ.
ಹಂಗಾರೆ
ಸ್ಕೂಲ್ಗೆ ಪಾಠ ಹೇಳಕ್ ಬರ್ತೀರಾ, ಮೈ ತುಂಬಾ ಬಟ್ಟೆ ಹಾಕೊಂಡ್ ಬರಕ್ಕಾಗಲ್ವಾ?
ನಮ್ಮದು ಆಫೀಸ್ ವರ್ಕ್ ಇಲ್ಲಿ ನಂದು, ಅದರ ಅಡ್ಮಿನಿಸ್ಟ್ರೇಷನ್ ಫುಲ್ ಎಲ್ಲನೂ ನೋಡ್ಕೊಳ್ಳೋದು ಆಫೀಸ್ ವರ್ಕೆಲ್ಲ.
ಆಫೀಸ್ ವರ್ಕು. ಹಾಂ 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 ಸರ್, ಐವತ್ತು ವರ್ಷ ಆದರೂ ಈ ಬಿಲ್ಡಿಂಗ್ ಎಷ್ಟು ಸ್ಟ್ರೆಂತ್ ಇದೆಯಲ್ಲ ಸರ್, ಏನು ಕಾರಣ ಅಂತ?
ಅಂದರೆ ಹೇಳಿದ್ನಲ್ಲ ಆವಾಗ ಎಲ್ಲ ಒಳ್ಳೆ ಮರಳು ಇವೆಲ್ಲ ಚೆನ್ನಾಗಿ ಸಿಗ್ತಿತ್ತು, ಮೆಟೀರಿಯಲ್ಸ್ ಎಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ ಎಲ್ಲ ಊರು ಜನ ಎಲ್ಲ ಕ ಎಲ್ಲ ಸೇರ್ಕೊಂಡು ಎಲ್ಲ ಮಾಡಿ ಬಿಲ್ಡಿಂಗ್ ಕಟ್ಸಿದ್ದೀವಿ.
ಹಾಂ, ಊರಿನ ಜನಗಳೆಲ್ಲ.
ಅದು ಊರಿನ ಜನನೇ ಮಾಡಿರೋದು.
ಓಕೆ, ಏನ ಏನಾಗುತ್ತೆ ಅಂದರೆ ನನಗಿರೋ ಮಾಹಿತಿ ಪ್ರಕಾರ ಸಾಕಷ್ಟು ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದಿನ ಸಿನಿಮಾಗಳು ಎಲ್ಲ ಸೆಟ್ ಹಾಕಿರ್ತಾರೆ, ಅವೆಲ್ಲ ಡೆಮಾಲಿಷ್ ಆಗಿರುತ್ತೆ. ಆದರೆ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ತೆಗೆದಂಥ ಒಂದು ಸ್ಕೂಲಿಂದು ಇಲ್ಲಿವರೆಗೂ ಇದೆ ಅಂತಂದರೆ ಫೌಂಡೇಶನ್ ಹೆಂಗಿರಬೇಕು ಅಂತ ಇದು.
ಹ್ಞೂ ಹೌದು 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 ಹಂಗೆ ಮಾಡಿದ್ದಾರೆ ಅವಾಗೆಲ್ಲ, ಚೆನ್ನಾಗಿ ಮಾಡಿದ್ದಾರೆ ಇವಾಗಲೂ ರಿನೋ.
ಓಕೆ, ನೋಡಿದ್ರಲ್ಲ, ಇಷ್ಟೊಂದು ಈಗ ಹಳ್ಳಿ ಮೇಷ್ಟ್ರು ಸಿನಿಮಾಗಳ ಬಗ್ಗೆ ರೀಕಾಲ್ ಮಾಡಿದ್ದೀವಿ. ಯಾರೆಲ್ಲ ನೈಂಟೀಸು ಟೂ ತೌಸಂಡ್ ಈ ಏರಿಯಾದಲ್ಲಿ ಯಾರು ಹುಟ್ಟಿದ್ದೀರಾ, ಹಳ್ಳಿ ಮೇಷ್ಟ್ರು ಸಿನಿಮಾ ನೋಡಿದ್ದೀರಾ, ಆ ಸ್ಕೂಲಲ್ಲಿ ಪ್ರಮುಖ ಪಾತ್ರ ಅಂತಂದರೆ ಆ ಸ್ಕೂಲು, ಕಪ್ಪೆರಾಯ, ಫ್ರೆಂಡ್ಸು, ಊಟ ಕದಿಯೋದು, ಇಷ್ಟೆಲ್ಲ ಸೀನ್ಗಳನ್ನ ನಾವು ರೀಕ್ರಿಯೇಟ್ ಮಾಡಿದ್ದೀವಿ. ನಿಮಗೆ ಹಳ್ಳಿ ಮೇಷ್ಟ್ರು ಅಂದಿದ ತಕ್ಷಣ ಏನು ನೆನಪಾಗುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಳ್ಳಿ ಮೇಷ್ಟ್ರು ಸಿನಿಮಾ ಯಾರಿಗೆಲ್ಲ ಇಷ್ಟ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ, ಟ್ಯಾಗ್ ಮಾಡಿ. Thank you.